C A T ಅಂದ್ರೆ ಸೆಂಟ್ರಲ್ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್. ಅವ್ರು ಮಾಡಿದ್ಮೇಲೆ ಅದ್ರ ಮೇಲೆ ಅಪೀಲ್ ಹೋಗ್ಲಿಕ್ಕೆ ಅವಕಾಶ ಇದೆಯಾ? ಹೌದು, ನಾನು ಚೀಫ್ ಮಿನಿಸ್ಟರ್ ಆಗಿದ್ದೀನಿ, ನಾನು ಅದೃಷ್ಟವಂತ. ನಾನು ಅವನು ಒಟ್ಟಿಗೆ ಎಂ ಎಲ್ ಎ ಆದವಲ್ಲ, ಅದಕ್ಕೆ ಹೇಳಿದ್ರು ಹೇಳಿರ್ಬೋದೇನೋ ಗೊತ್ತಿಲ್ಲ.
ಸಿ I T ಆದೇಶ ಮಾಡಿದೆ, I P S ಅಧಿಕಾರಿಗಳ ಅಮಾನತು ರದ್ದು ಮಾಡಿದೆ ಸರ್. ವಿಕಾಸ್ ಚಿನ್ನ
ಈಗ ನನಗೆ ಗೊತ್ತಿಲ್ಲ.
ರದ್ದು ಮಾಡಿದೆ.
ಸಿ ಎ ಟಿ ಅಂದ್ರೆ ಸೆಂಟ್ರಲ್ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್. ಅವ್ರು ಮಾಡಿದ್ಮೇಲೆ ಅದ್ರ ಮೇಲೆ ಅಪೀಲ್ ಹೋಗ್ಲಿಕ್ಕೆ ಅವಕಾಶ ಇದೆಯಾ?
ಸರ್, ಬಿಆರ್ ಪಾಟೀಲ್ ಅವರು ಸೋನಿಯಾ ಗಾಂಧಿ ಅವ್ರನ್ನ ನಿಮ್ಮನ್ನ ಅವರೇ ಪರಿಚಯ ಮಾಡಿಸಿದಂತೆ. ಫಸ್ಟ್ ಲಕ್ಕಿ ಡ್ರಾ ಲಾಟ್ರಿ ಹೊಡಿತು, ಸಿಎಂ ಸಿದ್ದರಾಮಯ್ಯ ಸಿಎಂ ಆದ್ರು ಅಂದವ್ರೆ ಕೆ ಆರ್ ಪೇಟೆಯಲ್ಲಿ. ಮತ್ತೆ ಮತ್ತೆ ಹೇಳಿಕೆ, ಬಹಿರಂಗ ಹೇಳಿಕೆ.
ಗೊತ್ತಿಲ್ಲ ನನಗೆ.
ನಿಮ್ಗೆ ಲಕ್ಕಿ ಡ್ರಾ ಹೊಡಿತಂತೆ, ಲಕ್ಕಿ ಡ್ರಾ ಹೊಡಿತಂತೆ.
ಆ ಹೌದು, ನಾನು ಚೀಫ್ ಮಿನಿಸ್ಟರ್ ಆಗಿದ್ದೀನಿ, ಅದೃಷ್ಟ ನಾನು ಅದೃಷ್ಟವಂತ. ನಾನು ಅವನು ಒಟ್ಟಿಗೆ ಚೀಫ್ ಎಂ ಎಲ್ ಎ ಆದವಲ್ಲ, ಅದಕ್ಕೆ ಹೇಳಿದ್ರು ಹೇಳಿರ್ಬೋದೇನೋ ಗೊತ್ತಿಲ್ಲ.
ಸಿಎಂ ಸರ್, ಜಾತಿ ಜನಗಣತಿ ಸಿಎಂ ಸರ್, ಸಿಎಂ
ಸಿಎಂ ಆದ್ರು ನಾನೇನು ಆಗಿಲ್ಲ ಅಂತ ತಮ್ಮ ಅಸಮಾಧಾನ ಹೊರ ಹಾಕಿದ್ದಾರೆ ಸರ್ ಬಿಆರ್ ಪಾಟೀಲ್.
ಅದಕ್ಕೆ ಏನ್ ಮಾಡ್ಬೇಕು ಈಗ ನಾನು?
ಸಿಎಂ ಸರ್,
ಅದು ಏನ್ ಮಾಡ್ಲಯ್ಯ ನಾನು?
ನಾನು ಅವನು
ಏನ್ ಮಾಡ್ಬೇಕು ಅದಕ್ಕೆ?
ಸಿಎಂ ಸರ್, ಸಿಎಂ ಸರ್, ಜಾತಿ ಜನಗಣತಿದು ಇಲ್ಲ ಇಲ್ಲ ಸಿಎಂ ಸರ್, ಸಿಎಂ ಸರ್, ಸಿಎಂ ಸರ್, ಜಾತಿ ಜನಗಣತಿದು ಪೋಸ್ಟರ್ ನ ಮನೆಗಳಿಗೆ ಮೆತ್ಬಿಟ್ಟು ಹೋಗ್ತಾ ಇದ್ದಾರೆ.
ಸಿ ಸುಮ್ನೆ ಇಂಥವೆಲ್ಲ ನೀವು ಕೇಳಕ್ ಹೋಗ್ಬೇಡಿ. ಅವ್ರು ಹೇಳಿದ್ರೆ ನಾನು ಮಾತಾಡ್ತೀನಿ ಅವ್ರ ಜೊತೆಲಿ. ಆ
ಜಾತಿ ಜನಗಣತಿದು ನಾವು ಸೆನ್ಸಸ್ ಮಾಡಿದೀವಿ ಅಂತ ಪೋಸ್ಟರ್ ನ ಮನೆ ಬಾಗಿಲಿಗೆ ಮೆತ್ಬಿಟ್ಟು ಹೋಗ್ತಾ ಇದ್ದಾರೆ. ಆದ್ರೆ ಯಾರನ್ನು ಮಾತಾಡಿಸ್ತಾ ಇಲ್ಲ sir, ಮನೆಗಳಿಗೆ ಹೋಗ್ತಾ ಇಲ್ಲ.
Sir, Iqbal Hussain sir, Iqbal Hussain
ನೋಡಪ್ಪ, ಎರಡು ಮೂರು ತರ ಇದೆ ಜಾತಿ ಗಣತಿ. ನೀನು ಆನ್ಲೈನ್ ಮೇಲೂ ಕಳಿಸ್ಬೋದು ನಿನ್ನ ಜಾತಿ ಯಾವುದು ಅಂತ, ಗೊತ್ತಾಯ್ತಾ? ನೇರವಾಗಿ ಮನೆ ಬಂದಾಗಲೂ ಕೂಡ ಹೇಳ್ಬೋದು. ಮೀಟಿಂಗ್ ಬೇರೆ ಇದರಲ್ಲಿ ಆ ಇದ್ರಲ್ಲೂ ಕೂಡ ಹೇಳಲಿಕ್ಕೆ ಅವಕಾಶ ಇದೆ. ನೀನು ಆನ್ಲೈನ್ ಮೂಲಕ ಕಳಿಸ್ಬಿಡು.
ಪೋಸ್ಟಲ್ ಏನಂತಿದೆ sir?
sir D
ನೀನು ಆನ್ಲೈನ್ ಮೂಲಕ ಕಳಿಸ ನಿನ್ ಜಾತಿ ಯಾವುದು ಅಂತ.
ಅಲ್ಲ ಸರ್, ಪೋಸ್ಟಲ್ ಏನಂತಿದೆ, ಈ ಮನೆಗ್ ಭೇಟಿ ಕೊಟ್ಟಿದೀವಿ, ಮಾತಾಡಿದೀವಿ, ಮುಕ್ತಾಯ ಆಗೋಗಿದೆ ಅಂತ ಪೋಸ್ಟರ್ ಹಾಕ್ತಾ ಇದ್ದಾರೆ.
sir ಈಗ ಸರ್ ಈಗ ಡಿ ಕೆ she ಪರ ನೂರ್ ಜನ
ಮಾತೇ ಆಡಿಲ್ಲ ಯಾರು, ಮಾತಾಡಿಲ್ಲ ಯಾರು ಸರ್.
ಮಾಡಿಲ್ವ? ನಿನ್ಗೇನ್ ಗೊತ್ತು?
sir sir
ನೀನ್ ಕಳ್ಕಾಷ್ಟ ನೀನು
ವಿಡಿಯೋ ಮಾಡ್ಕೊಂಡ್ವಿ ಸರ್. ಇಲ್ಲ ಸರ್, ಅಲ್ಲ ನಾನ್ ಮೀಡಿಯಾ ಸರ್, ಮೀಡಿಯಾ ಇಂದ ಸರ್.
ಮೀಡಿಯಾದವ್ರು ನಂಬಲ್ಲ ನಾನು.
sir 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 D K She ಪರ
video ಇದೆ sir, ವಿಡಿಯೋ ಮಾಡಿದ್ದಾರೆ
ಮೀಡಿಯಾದವರೆಲ್ಲ ಸುಳ್ಳು ಸತ್ಯನೇ ಹೇಳ್ತಾರ.
ಸರ್. ಈಗ ನೀವು ಅದನ್ನ ಹೇಳಿದ್ರೆ ವಿಡಿಯೋ ಮಾಡಿದ್ದಾರೆ.
sir sir D K She ಪರ D K She D K She ಪರ ನೂರ್ ಜನ ಎಂ ಎಲ್ ಎ ಇದಾರಂತೆ ಇಕ್ಬಾಲ್ ಅಂತ, ಇಕ್ಬಾಲ್ ಹುಸೇನ್ ಹೇಳಿರೋದು.
ನಾನು ಅದಕ್ಕೆಲ್ಲ ವಿಚಾರ.